ಗೌರಿಬಿದನೂರಿನಲ್ಲಿ ನಗರದ ಸಮಾನತಾ ಸೌಧದಲ್ಲಿ ಶಿಕ್ಷಣ ತಜ್ಞರಾದ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಜನ್ಮದಿನಾಚರಣೆಯನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಘಟಕದ ವತಿಯಿಂದ ಆಚರಣೆ ಮಾಡಿ ಶುಕ್ರವಾರ ಆಚರಣೆ ಮಾಡಲಾಯಿತು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎನ್ಆರ್ ಮಂಜುನಾಥ್ ಮಾತನಾಡಿ, ಡಾಕ್ಟರ್ ಎಚ್ಎನ್ ರವರ ಸರಳ ವ್ಯಕ್ತಿತ್ವ ಮತ್ತು ಅವರ ಮುಂದಾಲೋಚನೆ ಇಂದಿನ ಪೀಳಿಗೆಗೆ ಮಾದರಿಯಾಗಿದೆ. ಅವರಿಗೆ ಶಿಕ್ಷಣದ ಬಗ್ಗೆ ಇದ್ದ ಮುಂದಾಲೋಚನೆ ಪರಿಣಾಮ ಗ್ರಾಮೀಣ ಭಾಗದಲ್ಲಿಯೂ ಸಹ ಉತ್ತಮ ಶಿಕ್ಷಣ ಸಿಗುತ್ತಿದೆ. ಅವರ ವೈಜ್ಞಾನಿಕ ಚಿಂತನೆಗಳನ್ನ ಎಲ್ಲರೂ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ತಾಲೂಕಾ ಸಮಾಜ ಕಲ್ಯಾಣಾಧಿಕಾರಿಗಳಾದ ಚೆನ್ನಪ್ಪ ಮಾತನಾಡಿ, ಅಂದಿನ ಕಾಲದಲ್ಲಿ ಮೂಢನಂಬಿಕೆ, ಕಂದಾಚಾರಗಳ ವಿರುದ್ಧ ಹೋರಾಟ ಮಾಡಿ ಪ್ರಶ್ನಿಸದೆ ಏನನ್ನು ಒಪ್ಪಬೇಡಿ ಎಂದು ತಿಳಿಸಿದ್ರು ಎಂದು ಅವರು ತಿಳಿಸಿದ್ದಾರೆ. ಸಮಾಜ ಕಲ್ಯಾಣ ಇಲಾಖೆ ವ್ಯವಸ್ಥಾಪಕ ಅಂಜಿನಪ್ಪ ಮಾತನಾಡಿ, ಡಾಕ್ಟರ್ ಎಚ್ ನರಸಿಂಹಯ್ಯನವರು ಮೇರು ವ್ಯಕ್ತಿತ್ವ ಮತ್ತು ಅವರ ವೈಚಾರಿಕತೆ, ವೈಜ್ಞಾನಿಕ ಚಿಂತನೆಗಳು ಸರ್ವಕಾಲಕ್ಕೂ ಪ್ರಸ್ತುತ ಎಂದರು. ಈ ಕಾರ್ಯಕ್ರಮದಲ್ಲಿ ಸಂಘದ ಕಾರ್ಯದರ್ಶಿ ಶಿವಶಂಕರ್, ಖಜಾಂಚಿ ಶ್ರೀಧರ್ ಎಲ್ಎ ಮತ್ತು ರಾಜ್ಯ ಪರಿಷತ್ ಸದಸ್ಯರಾದ ಕೃಷ್ಣಪ್ಪ, ರಾಜೇಶ್, ಪುಷ್ಪಲತಾ, ಗಂಗಾಧರ್, ರವಿ ಪ್ರಸಾದ್, ವೆಂಕಟೇಶ್ ರೆಡ್ಡಿ, ಸೋಮಶೇಖರ, ಯಲ್ಲಪ್ಪ, ಆದಿನಾರಾಯಣಪ್ಪ, ಸಂಜೀವರಾಯಪ್ಪ ಹಾಗೂ ಸಂಘದ ಪದಾಧಿಕಾರಿಗಳು ಹಾಜರಿದ್ದರು. News bureau, Gauribidanur.
ಹೇಳಿ ನನಗನ್ಸುತ್ತೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಅಭಿಮಾನಿಗಳು, ಹೆಚ್ಚಿನ ಸ್ಟೂಡೆಂಟ್ಸು, ಹೆಚ್ಚಿನ ಹತ್ರದಿಂದ ನೋಡಿರ್ತಕ್ಕಂಥ ಭಾಳ ಜನ ಬಂದಿದ್ದೀರಿ. ತಮ್ಮೆಲ್ಲರ ಸಹಕಾರದೊಂದಿಗೆ, ನಾವಿಷ್ಟೇ ಜನ ಅಲ್ಲ, ಇದು ಪಡೆನೇ ಇದೆ. ಎಚ್ ಎನ್ ಅವರ ಅನುಯಾಯಿಗಳು, ಸ್ಟೂಡೆಂಟ್ಸ್ ದೊಡ್ಡ ಪಡೆನೇ ಇದೆ. ಅವ್ರ ಜೊತೆಯಲ್ಲಿ ಎಲ್ಲರೂ ಸೇರಿಕೊಂಡು ಈ ಕೇಂದ್ರವನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ, ಒಂದು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಒಟ್ಟಾರೆ ಮಾಡೋಣ. ಮತ್ತು ಇಲಾಖೆಯ ನಮ್ಮ ಆ, ಕನ್ನಡ ಅಂಡ್ ಸಂಸ್ಕೃತಿ ಇಲಾಖೆಯ ಜಾಯಿಂಟ್ ಡೈರೆಕ್ಟರ್ ಬಂದಿದ್ದಾರೆ. ಸೊ ಹೀಗೆ ಹಲವಾರು ಆ, ಯೋಜ ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎರಡು ದಿವಸ, ಬಹುಶಃ ಒಂದು ವಾರದಿಂದ ಸೋಷಿಯಲ್ ಫಾರೆಸ್ಟ್ರಿ, ರೆಗ್ಯುಲರ್ ಫಾರೆಸ್ಟ್ರಿ ಅವರು ಕೂಡ ಇಲ್ಲಿ ಗಿಡ ಇಡಬೇಕಂದ್ರೆ ಅದಕ್ಕೆಲ್ಲ ತಯಾರಿ ನಡೆಸಿ ಮಾಡಿದ್ದಾರೆ. ಸೊ ಹೀಗೆ it's A collective effort. ಎಲ್ಲರೂ ಸೇರಿ ಇದನ್ನು ಮಾಡುವಂಥದ್ದಕ್ಕೆ ಚಾಲನೆ ಕೊಟ್ಟಿದ್ದೀವಿ. ಆ ರೀತಿ ಇವತ್ತು ಮತ್ತೆ ಇಲ್ಲಿಂದ ನಾವು ತಿಂಡಿ ತಿಂದ್ಕೊಂಡು, ಎಲ್ಲ ತಿಂಡಿ ಇದೆ, ದಯಮಾಡಿ ಎಲ್ಲ ತಿಂಡಿ ತಗೊಳ್ಳಿ. ತಿಂಡಿ ತಗೊಂಡು ಅಲ್ಲಿ ಬರ್ಬೋದು. ಸ್ವಲ್ಪ ಹೊತ್ತು ನಮ್ಮ ಆ, ಏನು ಫುಟ್ ಸ್ಟೆಪ್ಸ್ ಏನು ನಾವು ಅಲ್ಲಿ ಸೈನ್ಸ್ ಪಾರ್ಕಲ್ಲಿ ಇದುವರೆಗೆ ಮಾಡಿದ್ವಿ, ಅದೊಂದು ಚಿತ್ರ ಇರುತ್ತೆ. ಒಂದು ಹತ್ತು ನಿಮಿಷ ನೀವು ನೀವೆಲ್ಲ ನೋಡ್ಬೋದು, ಬಂದು ನೋಡಿ. ಆ, ಮತ್ತು ಅಲ್ಲಿಂದ ನಾವು ಸಭೆಗೆ ಹೋಗ್ತೀವಿ, ನೀವು ತ- ವಾಪಸ್ ಬರ್ಬೋದು. ಸೊ ಇದು ಇಷ್ಟು ಹೇಳಿ ತಮಗೆಲ್ಲ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.